Hello, welcome back to my YouTube channel. So ಇವತ್ತು ಒಂದು ಮಾಡೆಲ್ ಶೂಟ್ ಇತ್ತು ನನಗೆ. ಸೊ ಹಾಗಾಗಿ ನಾನು ಮಾಡೆಲ್ಗೆ ಕಾಲ್ ಮಾಡಿ ಬರೋಕ್ಕೆ ಹೇಳಿಬಿಟ್ಟು ನನಗೆ ಮೇಕ್ ಓವರ್ಗೆ ಏನೇನು ಬೇಕೋ ಅದೆಲ್ಲ ಸೆಟ್ ಮಾಡ್ಕೋತಾ ಇದ್ದೆ, ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದೆ ರೂಮಲ್ಲಿ.
I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
S, ring light ಎಲ್ಲ ಹಾಕ್ಕೊಂಡು ನೋಡಿ ನನ್ನ ಮೇಕಪ್ ಕಿಟ್ ಕೂಡ ರೆಡಿಯಾಗಿ ಮಾ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡೆಲ್ ಬಂದ ತಕ್ಷಣ ನಾನು ಮೇಕಪ್ ಸ್ಟಾರ್ಟ್ ಮಾಡ್ಕೊಳ್ಳೋದು ಒಂದೇ ಬಾಕಿ. ಸೊ ಮಾಡೆಲ್ಗೋಸ್ಕರ ಇವಾಗ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಇದು ನನ್ನ ಹೇರ್ ಟೂಲ್ಸ್, ಹೇರ್ ಸ್ಟೈಲ್ಗೆ ಬೇಕಾಗಿರುವಂಥ ಹೇರ್ ಟೂಲ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. And this is my Curies brushes, ನನ್ನ ಫೇವ್ರೆಟ್ ಬ್ರಷಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಜ್ಯುವೆಲ್ಲರೀಸ್ ಕೂಡ ರೆಡಿ ಇದೆ, ಮಾಡೆಲ್ ಬರೋದು ಒಂದೇ ಬಾಕಿ. ಬಂದ ತಕ್ಷಣ ಕ್ವಿಕ್ಕಾಗಿ ಮೇಕಪ್ನ ಸ್ಟಾರ್ಟ್ ಮಾಡ್ಕೋಬೇಕು.
The storms we chase are leading us.
S, finally ನನ್ನ ಮಾಡೆಲ್ ಬಂದರು. ಸೊ ಬಂದ ತಕ್ಷಣ ನಾನು ಮೇಕಪ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Because shoot ಇರೋದ್ರಿಂದ ತುಂಬ ಟೈಮ್ ಬೇಕಾಗುತ್ತೆ. ಆ್ಯಂಡ್ ಶೂಟಿಂಗ್ ಮಾಡಬೇಕಾದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಮೇಕಪ್ನ ನಾವು ಕ್ವಿಕ್ಕಾಗಿ ಮುಗಿಸ್ಕೊಂಡ್ರೆ ಫೋಟೋಶೂಟ್ಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ನಾನು ಸ್ವಲ್ಪ ಬೇಗನೆ ಮಾಡ್ಕೋತಾ ಇದ್ದೀನಿ ಅಷ್ಟೇ.
We'll go, through the wastelands, through the highways, and on and on we'll go. On we'll go, finding life along the way. Melody.
So yes, makeup ಇಲ್ಲಿಗೆ ಕಂಪ್ಲೀಟ್ ಆಯಿತು. ಆ್ಯಂಡ್ ಶೂಟಿಂಗ್ಗೆ ನಾವು ಇಲ್ಲೇ ಹತ್ತಿರದಲ್ಲಿರುವಂಥ ಪ್ಲೇಸ್ನೇ ಸೆಲೆಕ್ಟ್ ಮಾಡಿದ್ವಿ. ಲೊಕೇಶನ್ ದೂರ ಎಲ್ಲೂ ಹೋಗಿರಲಿಲ್ಲ. ಆ್ಯಂಡ್ ಇವರೇ ನಮ್ಮ ಫೋಟೋಗ್ರಾಫರ್ ರಾಣೆಬೆನ್ನೂರಲ್ಲಿ. ಸೊ ನಾನು ಫಸ್ಟ್ ಟೈಮ್ ಇವರನ್ನು ಕಾಂಟ್ಯಾಕ್ಟ್ ಮಾಡಿರೋದು. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತ. ಆ್ಯಂಡ್ ಫೈನಲ್ ಲುಕ್ಕಲ್ಲಿ ನನ್ನ ಮಾಡೆಲ್ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ನಿಮ್ಮ ಒಂದು ಒಪಿನಿಯನ್ ನನಗೆ ತುಂಬ ಮ್ಯಾಟರ್ ಆಗುತ್ತೆ. So
And on and on we'll go, through the wastelands, through the highways, and on and on we'll go.
On we'll go.
So yes, finally photoshoot ಮುಗೀತು, ಹಾಗೆ ಮಳೆನೂ ಬಂತು. ಸೊ ಎಷ್ಟು ಜೋರಾಗಿ ಮಳೆ ಬರ್ತಿತ್ತು ಅಂದರೆ ನೋಡಿ, ಗಾಡಿ ಓಡಿಸ್ತಿರ್ಬೇಕಾದ್ರೆ ಮಳೆ ಹನಿಗಳು ನಿಮಗೆ ಗೊತ್ತಿರುತ್ತೆ ಎಷ್ಟು ಜೋರಾಗಿ ಮುಖಕ್ಕೆ ಹೊಡಿತಾ ಇರುತ್ತೆ ಅಂತ. ಸೊ ಎಷ್ಟು ಮಳೆಯಲ್ಲೂ ನನ್ನ ಮೇಕಪ್ ಹೇಗಿತ್ತು ಅಂತ ನನಗೆ ತೋರಿಸ್ತೀನಿ ನೋಡಿ. ಏನಂದರೆ ಏನೂ ಆಗಿರಲಿಲ್ಲ, ಮೇಕಪ್ ತುಂಬ ಚೆನ್ನಾಗಿತ್ತು.
We'll go through the wastelands, through the highways, till my shadow turns to sun rays. And